ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನವರಾತ್ರಿಯ ಎರಡನೇ ದಿನದ ನಾವು ಬ್ರಹ್ಮಚಾರಿಣಿ ಪೂಜೆಯನ್ನು ಈಗಾಗಲೇ ಮುಗಿಸಿದ್ದೀವಿ. ನಾಳೆ ಚಂದ್ರಘಂಟ ಪೂಜೆಗೆ ನಾವು ರೆಡಿಯಾಗಬೇಕು. ಹಾಗೇನೇ ನವರಾತ್ರಿಯ ಸಂದರ್ಭದಲ್ಲಿ ನಾವು ಮಾಡುವಂತಹ ದೀಪದಿಂದ ಒಂದು ಪೂಜೆಯಿಂದ ನಾವು ಸಮಸ್ತ ಕಷ್ಟಗಳನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಳೋದು ಅಂತ ನನ್ನ GuruParampare ಯೂಟ್ಯೂಬ್ ಚಾನಲ್ನಲ್ಲಿ ಹೇಳಿದ್ದೀನಿ. ಅದನ್ನು ಸಮೇತ ನೋಡಿ, ಸಾಧ್ಯ ಆದರೆ ಈ ಏನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಮೇತ ಹಾಕ್ತೀನಿ ಅಂತ ಹೇಳ್ತೀನಿ. ಪ್ರಿಯ ವೀಕ್ಷಕರೇ, ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೇ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇತ್ತು ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹಲವಾರು ಪರಿಹಾರಗಳನ್ನು ಕೊಟ್ಟಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಹೇಗೆ ಪತ್ತೆ ಹಚ್ಚುವಂಥದ್ದು ಹೇಳ್ಬಿಟ್ಟು ಅದನ್ನು ಸಮೇತ ಕೊಟ್ಟಿದ್ದೀನಿ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತಹ ನಿಮಗೆ ಪರಿಹಾರ ಬೇಕು ಅಂತ ಇದ್ದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತು ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣದ ಎರಡನೇ ಅಧ್ಯಾಯಕ್ಕೆ ಇಲ್ಲಿ ಹೋಗ್ತಾ ಇದ್ದೀನಿ. ನಿನ್ನೆ ಈಗಾಗಲೇ ಒಂದನೇ ಅಧ್ಯಾಯ ಮುಗಿಸಿದ್ದೀನಿ, ಇವತ್ತು ಬಂದು ಎರಡನೇ ಅಧ್ಯಾಯ ಅಂತ ಹೇಳ್ತೀನಿ. ಹಾಗೆಯೇ ಇಲ್ಲಿ ಮಹಿಷಾಸುರ ಸೈನ್ಯ ವಧಾ ಕಥೆ ಅಂತ ಇಲ್ಲಿ ಬರುವಂಥದ್ದು ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣದಲ್ಲಿ. ಹಾಗೆಯೇ ಸುಮೇಧ ಮಹರ್ಷಿಗಳು ಎಲೆ ವೈಶ್ಯ ಸುರತರೆ ಕೇಳಿರಿ, ದೇವಲೋಕದಲ್ಲಿ ಇಂದ್ರನು ಅಸುರಲೋಕದಲ್ಲಿ ಮಹಿಷಾಸುರನು ರಾಜನಾಗಿ ಬಾಳುತ್ತಿದ್ದರು. ಜನ್ಮದಾರಭ್ಯ ಪರಸ್ಪರ ಶತ್ರುಗಳಾದ ದೇವತೆಗಳು ಮತ್ತು ಅಸುರರು ಸುಮಾರು ನೂರು ವರ್ಷಗಳ ಕಾಲ ಯುದ್ಧವನ್ನು ಮಾಡಿ ಕಡೆಗೆ ಮಾಯಾವಿದ್ಯೆಯ ರಾಕ್ಷಸರ ಪ್ರಾಬಲ್ಯಕ್ಕೆ ಸಿಲುಕಿ ಯುದ್ಧದಲ್ಲಿ ಸೋಲನ್ನಪ್ಪಿದರು. ಆದ್ದರಿಂದ ಗೆದ್ದ ಮಹಿಷಾಸುರನು ಅಸುರಲೋಕ ದೇವಲೋಕ ಎರಡಕ್ಕೂ ಅಧಿಪತಿಯಾದನು. ಆನಂತರ ಸೋತಿರುವ ಇಂದ್ರಾದಿ ದೇವತೆಗಳು ಒಟ್ಟಾಗಿ ಸೇರಿ ಬ್ರಹ್ಮಲೋಕಕ್ಕೆ ತೆರಳಿ ಆತನನ್ನು ಸ್ತುತಿಸಿ ತನ್ನ ಪರಾಭವದ ವೃತ್ತಾಂಶವನ್ನು ಹೇಳಿ ಆತನನ್ನು ನಾಯಕನನ್ನಾಗಿ ಮಾಡಿಕೊಂಡು ಶಿವ ಮತ್ತು ಶ್ರೀಹರಿಯ ಒಳಗೆ ಬಂದರು. ಬ್ರಹ್ಮನು ದೇವತೆಗಳ ದೇವತೆಗಳ ಪರಾಭವವನ್ನು ಹರಿಹರನಿಗೆ ವಿವರಿಸಿ ಹೇಳಲು ಅವರು ಕೋಪಿಷ್ಠರಾಗಿ ಶಿವಕೇಶವರು ಹುಬ್ಬು ಗಂಟಿಕ್ಕಿಕೊಂಡರು. ವಿಷ್ಣುವಿನ ಕೋಪದ ಜ್ವಾಲೆಯು ಮುಖದಿಂದಲೂ ಮತ್ತು ಬ್ರಹ್ಮಶಂಕರರ ಮುಖದಿಂದ ಜ್ವಾಲೆಯು ಹಾಗೆಯೇ ಇತರ ದೇವತೆಗಳ ಮುಖದಿಂದ ತೇಜಸ್ಸು ಭಯಂಕರ ರೂಪದಲ್ಲಿ ನಿಂತುಕೊಂಡಿತು. ಅದು ಸ್ವಲ್ಪ ಸಮಯದಲ್ಲಿ ಸ್ತ್ರೀ ಆಕಾರವನ್ನು ತಾಳಿತು. ಈ ಆ ಆಕೃತಿಯ ಶಿವನ ಮುಖದಿಂದ ಮುಖವು, ಬ್ರಹ್ಮ ತೇಜಸ್ಸಿನಿಂದ ಕೇಶಗಳು, ವಿಷ್ಣುವಿನ ತೇಜಸ್ಸಿನಿಂದ ಬಾಹುಗಳು, ಸೋಮದೇಹ ದೇವತೆಯ ತೇಜಸ್ಸಿನಿಂದ ಸ್ತನಗಳು, ಇಂದ್ರನ ತೇಜಸ್ಸಿನಿಂದ ನಡುವೆ ನಡುವು, ವರುಣನ ತೇಜಸ್ಸಿನಿಂದ ಮೊಣಕಾಲುಗಳು, ಭೂದೇವಿಯ ತೇಜಸ್ಸಿನಿಂದ ತೊಡೆಗಳು, ಬ್ರಹ್ಮ ತೇಜಸ್ಸಿನಿಂದ ಆಕೆಯ ಪಾದಗಳು, ಸೂರ್ಯ ತೇಜಸ್ಸಿನಿಂದ ಪಾದದ ಬೆರಳುಗಳು, ಅಷ್ಟವಸುಗಳ ತೇಜಸ್ಸಿನಿಂದ ಕೈ ಬೆರಳುಗಳು, ಕುಬೇರನ ತೇಜಸ್ಸಿನಿಂದ ಮೂಗು, ಪ್ರಜಾಪತಿ ತಪಸ್ಸಿನಿಂದ ಆಕೆಯ ದಂತ ಪಂಕ್ತಿಗಳು ಪಂಕ್ತಿಗಳು, ಅಗ್ನಿಯ ತೇಜಸ್ಸಿನಿಂದ ತ್ರಿನೇತ್ರಗಳು, ಉಷಾಕಾಲ ಪ್ರದೋಷ ಕಾಲಗಳು ಕೂಡ ಹುಟ್ಟಿದವು. ಹಾಗೆಯೇ ಎಲ್ಲ ದೇವತೆಗಳ ಅಭಿಮಾನ ದೇವತೆಗಳಿಂದ ಹುಬ್ಬು, ವಾಯು ತೇಜಸ್ಸಿನಿಂದ ಕಿವಿಗಳು, ಹೀಗೆ ಎಲ್ಲ ದೇವತೆಗಳಿಂದಲೂ ಕೂಡಿದ ಸುಂದರವಾದಂತಹ ಆ ತಾಯಿ ಆಕಾರ ಹೊಂದಿದಳು. ಹೀಗೆ ಬೆಳೆದು ಸುಂದರವಾಗಿ ನಿಂತಿರುವ ತಾಯಿಯನ್ನು ಕಂಡು ಎಲ್ಲ ದೇವತೆಗಳು ಸಂತೋಷಪಟ್ಟರು ಅಂತ ಹೇಳ್ತಾರೆ ಇಲ್ಲಿ ಶ್ರೀ ದುರ್ಗಾ ಸಪ್ತಸತಿಯ ಎರಡನೆಯ ಪಾರಾಯಣದಲ್ಲಿ. ಹೀಗೆ ಬೆಳೆದು ಸುಂದರವಾಗಿ ನಿಂತಿರುವ ತಾಯಿಯನ್ನು ಕಂಡು ಎಲ್ಲ ದೇವತೆಗಳು ಅತ್ಯಂತ ಸಂತೋಷಪಟ್ಟರು. ಆನಂತರವಾಗಿ ಎಲ್ಲರೂ ತಮ್ಮ ತಮ್ಮ ಆಯುಧಗಳನ್ನು ಆ ತಾಯಿಗೆ ಸಮರ್ಪಿಸಿದರು. ಈಶ್ವರನು ತ್ರಿಶೂಲವನ್ನು ತನ್ನ ತ್ರಿಶೂಲದಿಂದ ಹೊರಸೆಳೆದುಕೊಟ್ಟನು. ವಿಷ್ಣು ಸುದರ್ಶನ ಚಕ್ರವನ್ನು ತನ್ನ ಚಕ್ರದಿಂದ ಹೊರ ಸೆಳೆದುಕೊಟ್ಟನು. ವರುಣನು ಶಂಖವನ್ನು, ಅಗ್ನಿಯು ಶಕ್ತಾಯುಧವನ್ನು, ವಾಯು ಬಿಲ್ಲನ್ನು ಮತ್ತು ಬಾಣವನ್ನು ತುಂಬಿರುವ ಎರಡೂ ಬತ್ತಳಿಕೆಯನ್ನ ಬತ್ತಳಿಕೆಗಳನ್ನು, ಇಂದ್ರನು ವಜ್ರಾಯುಧವನ್ನು, ಐರಾವತ ಎಂಬ ಆನೆಯನ್ನು ತನ್ನ ಆಯುಧಗಳಿಂದ ಹೊರ ಸೆಳೆದುಕೊಟ್ಟನು. ಯಮನು ಕಾಲದಂಡದಿಂದ ದಂಡವನ್ನು, ಪಾಶವೆಂಬ ಹಗ್ಗವನ್ನು, ಪ್ರಜಾಪತಿಯ ಅಕ್ಷಮಾಲೆಯನ್ನು, ಬ್ರಹ್ಮನು ಬ್ರಹ್ಮ ಕಂಡಲ ಕಂಡಲವ ಕಮಂಡಲವನ್ನು, ಸೂರ್ಯನು ಆಕೆಯ ಪ್ರತಿ ರೋಮಕೂಪದಲ್ಲೂ ಪ್ರಕಾಶಿಸಿದನು. ಕಾಲನು ಖಡ್ಗವನ್ನು ಮತ್ತು ನಿರ್ಮಲವಾದ ಗುರಾಣಿಯನ್ನು, ಸಾಗರ ದೇವತೆಯು ಆಕೆಗೆ ಶುದ್ಧವಾದ ಹಾರ, ಎರಡು ಬಳೆಗಳು ಬ ಶುದ್ಧವಾದ ಹಾರ, ಎರಡು ಬಟ್ಟೆಗಳು, ದಿವ್ಯವಾದ ಚೂಡಾಮಣಿ ಹಾರ, ಕರ್ಣಕುಂಡಲಗಳು, ಖಡ್ಗಗಳು, ಅರ್ಧಚಂದ್ರಾಕೃತಿ ಕಿರೀಟವು, ಬಾಹುಗಳಿಗೆ ಕೇಯುರಗಳು, ನಿರ್ಮಲವಾದಂತಹ ಕಾಲುಗೆಜ್ಜೆಗಳು, ಹಾಗೆಯೇ ಆಕೆಗೆ ಸುಂದರವಾದ ಕಂಠಾಭರಣವು, ಬೆರಳುಗಳಿಗೆ ರತ್ನ ಖಚಿತವಾದ ಉಂಗುರಗಳು, ವಿಶ್ವಕರ್ಮನ ಕೊಡಲಿಯನ್ನು, ಅನೇಕ ವಿಧವಾದಂಥ ಅಸ್ತ್ರಗಳನ್ನು ಹಾಗೂ ಅಭೇದ್ಯವಾದಂಥ ದಂಶನವನ್ನು ಸಾಗರಾದಿ ದೇವತೆಗಳು ಆಕೆಗೆ ಶಿರೋಭೂಷಣ, ಪದಕ ಮತ್ತು ಪದ್ಮಮಾಲಿಕೆಯೊಡನೆ ಸುಂದರವಾದ ಪದ್ಮವೊಂದನ್ನು ಕೊಟ್ಟರು. ಹಿಮವಂತನು ವಾಹನವಾದ ಸಿಂಹವನ್ನು ವಿವಿಧ ರತ್ನಗಳ ಆಭರಣಗಳನ್ನು, ಕುಬೇರನು ಎಂದಿಗೂ ಬರಿದಾಗದ ಸುರಪಾತ್ರೆಯನ್ನು, ನಾಗಗಳಲ್ಲಿ ಶ್ರೇಷ್ಠನಾದ ಆದಿಶೇಷನು ಮಹಾಮಣಿಗಳಿಂದ ಕೂಡಿದ ನಾಗಹಾರವನ್ನು ಸಮೇತ ಇಲ್ಲಿ ಕೊಡ್ತಾರೆ. ಹೀಗೆ ತಾಯಿಯು ಸಕಲ ದೇವತೆಗಳಲ್ಲೂ ದೇವತೆಗಳು ಕೊಟ್ಟಿರುವ ರತ್ನಾಭರಣ ಭೂಷಿತರಾಗಿ ಆಯುಧಗಳನ್ನು ಹಿಡಿದು ಅಟ್ಟಹಾಸದಿಂದ ಘರ್ಜಿಸುತ್ತಾ ಆಕೆಯು ಆಕೆಯ ಸಿಂಹವು ಕೂಡ ಘರ್ಜಿಸುತ್ತಾ ಎಲ್ಲ ಲೋಕವನ್ನು ತುಂಬುವಂತಹ ಶಬ್ದದಿಂದ ಕೂಡಿ ಕಣ್ಮನಗಳಿಗೆ ಸಂತೋಷವನ್ನು ಉಂಟು ಮಾಡುತ್ತಿದ್ದಳು. ಆಕೆಯ ಹುಂಕಾರದ ಶಬ್ದದಿಂದ ಸಕಲ ಲೋಕಗಳಲ್ಲೂ ಶಬ್ದ ಕೂಡಿದ್ದು ಪ್ರತಿಧ್ವನಿ ಅದರಲ್ಲೂ ಲೋಕಗಳೆಲ್ಲವೂ ಕಂಪಿಸಿದವು. ಸಮುದ್ರವು ವಿಶೇಷ ಅಲೆಗಳಿಂದ ಭಯಂಕರವಾಗಿ ಕಾಣಿಸಿದವು. ಭೂಮಿಯು ನಡುಗಿತು, ಪರ್ವತಗಳು ಚಲಿಸುವಂತಾಯಿತು. ಇಂಥ ತಾಯಿಯನ್ನು ಕಂಡು ಸಂತೋಷದಿಂದ ದೇವಾನುದೇವತೆಗಳೆಲ್ಲರೂ ಜಯಕಾರದಿಂದ ಸ್ತುತಿಸಿದರು. ಋಷಿಗಳು ಸ್ತೋತ್ರ ಮಾಡಿದರು. ಇತ್ತ ಈ ರೀತಿಯಾದ ಪ್ರಪಂಚ ಕ್ಷೋಭೆಯನ್ನು ಕಂಡ ರಾಕ್ಷಸರು ಭಯಭೀತರಾದರು. ಆನಂತರ ರಾಕ್ಷಸರೆಲ್ಲರೂ ಮಹಿಷಾಸುರನ ಆಜ್ಞೆಯಂತೆ ಸಕಲ ಸೈನ್ಯ, ಆಯುಧ, ವಾಹನ, ರಥಾದಿಗಳ ಸಮೇತರಾಗಿ ಯುದ್ಧಕ್ಕೆ ಸಿದ್ಧರಾಗಿ ಶಬ್ದ ಬಂದ ದಿಕ್ಕಿಗೆ ಹೋದರು. ಆನಂತರ ಮಹಿಷಾಸುರನು ಮೂರೂ ಲೋಕಗಳನ್ನು ತನ್ನ ಕಾಂತಿಯಿಂದ ಬೆಳಗಿಸಿದ ದೇವಿಯನ್ನು ನೋಡಿದನು. ಪಾದಘಾತಗಳಿಂದ ಭೂಮಿಯನ್ನು ತಗ್ಗಿಸಿ ಕಿರೀಟಗಳಿಂದ ಅವ ಆಕಾಶವೆಲ್ ಆಕಾಶವೆಲ್ಲವನ್ನು ಮುಚ್ಚಿ ಬಿಲ್ಲನ್ನು ಹೇದೈಸಿ ಭಯಂಕರ ಧ್ವನಿಯಿಂದ ಲೋಕಗಳನ್ನು ಕಂಪಿಸುವಂತೆ ಮಾಡಿ ತನ್ನ ಸಹಸ್ರ ಬಾಹುಗಳಿಂದ ಎಲ್ಲ ದಿಕ್ಕುಗಳಿಗೂ ವ್ಯಾಪಿಸಿ ನಿಂತಿದ್ದ ಆ ಆಯು ಆ ದೇವಿಯನ್ನು ನೋಡಿ ಮಹಿಷಾಸುರನು ಯುದ್ಧ ಸನ್ನದ್ಧನಾದನು. ಉದಗ್ರನೆಂಬ ಮಹಾ ಆಸುರನು ಅರವತ್ತು ಸಾವಿರ ರಥ ಸೈನ್ಯದೊಡನೆ, ಮತ್ತೊಬ್ಬ ಅಸುರ ಮಹಾನುವು ಮಹಾ ಅನುವು ಒಂದು ಕೋಟಿ ರಥದ ಸೈನ್ಯದೊಡನೆಯೂ, ಆಸೀಲೋಮನೆಂಬ ರಾಕ್ಷಸನು ಐದು ಕೋಟಿ ರಥ ಸೈನ್ಯದೊಡನೆಯೂ, ಬಾಷ್ಕಲನೆಂಬ ರಾಕ್ಷಸನು ಅರವತ್ತು ಲಕ್ಷ ರಥ ಸೈನ್ಯದೊಡನೆ, ಉಗ್ರದರ್ಶನರೆಂಬ ರಾಕ್ಷಸನು ಅನೇಕ ಸಾವಿರ ಕೋಟಿಯ ಆನೆ ಕುದುರೆಗಳ ಸೈನ್ಯ ಸಮೂಹದಿಂದಲೂ ಒಂದು ಕೋಟಿ ರಥ ಸೈನ್ಯದಿಂದಲೂ, ಬಿಡಾಲನೆಂಬ ಮಹಾ ಆಸುರನು ಐದು ಲಕ್ಷ ರಥ ಸೈನ್ಯದೊಡನೆ, ಮತ್ತೆ ಕೆಲವು ಆಸುರರು ಮಹಾಸುರರು ಹತ್ತು ಹತ್ತು ಸಾವಿರ ಸಂಖ್ಯೆಯ ರಥ ಅಶ್ವ ಗಜ ಸೈನ್ಯದಿಂದ ಕೂಡಿ ಮಹಿಷಾಸುರನು ಸಹ ಸಹಸ್ರ ಕೋಟಿ ಕೋಟಿ ಸಂಖ್ಯೆಯಷ್ಟು ರಥ ಅಶ್ವ ಗಜ ಸೈನ್ಯದೊಡನೆ ಆ ತಾಯಿಯ ಮೇಲೆ ಯುದ್ಧ ಮಾಡಲು ಮುಂದೆ ಬಂದನು. ಜಗತ್ ಪರಿಪಾಲಕಳಾದ ದೇವಿಯು ಅನಾಯಾಸವಾಗಿ ತುಂಬಿದ ಮುಖದವಳಾಗಿ ರಾಕ್ಷಸರು ಪ್ರಯೋಗಿಸಿದ ತೋಮರ, ಬಿಂದಿ, ಪಟ್ಟಿಶ, ಶೂಲ, ಶಕ್ತಿ, ಮುಸಲ, ಖಡ್ಗಗಳಿಂದ ಬಂದ ಆಘಾತವನ್ನು ತಮ್ಮ ಶಸ್ತ್ರಾಸ್ತ್ರಗಳಿಂದ ತುಂಡರಿಸಿ ಸಕಲ ದೇವತೆಗಳು ಋಷಿಗಳು ಸ್ತೋತ್ರ ಮಾಡುವಂತಾದರು. ರಾಕ್ಷಸರಿಗೆ ಭಯಂಕರವಾಗಿ ಕಂಡಳು. ಇತ್ತ ವಾಹನವಾದ ಸಿಂಹವು ಅಸುರರ ಸೈನ್ಯದಲ್ಲಿ ಭಯಂಕರವಾಗಿ ಘರ್ಜಿಸುತ್ತಾ ಮುನ್ನುಗ್ಗಿತು. ತಾಯಿಯು ಯುದ್ಧ ಮಾಡುತ್ತಿರುವಾಗ ಎಷ್ಟೋ ಸಲ ನಿಟ್ಟುಸಿರು ಬಿಡುತ್ತಿದ್ದಳು. ಅಷ್ಟೇ ಅಸಂಖ್ಯಾತವಾಗಿ ಸಾವಿರಾರು ದೇವಿ ಗಣಗಳು ಮೇಲಿಂದಲೇ ಮೇಲೆ ಪ್ರಬಲ ಬಲಶಾಲಿಯಾಗಿ ಹುಟ್ಟಿಕೊಂಡು ಅಸುರರ ಸೈನ್ಯವನ್ನು ನಾಶ ಮಾಡಲು ಬರುತ್ತಿದ್ದರು. ಆ ದೇವಿ ಗಣಗಳು ಶಂಖ, ನಗಾರಿ, ಭೇರಿ, ತ್ರಿಶೂಲ, ಗದೆ, ಶಕ್ತಾಯುಧಗಳಿಂದ ಕೂಡಿ ನೂರಾರು ಸಾವಿರಾರು ರಾಕ್ಷಸರನ್ನು ಸಂಹಾರ ಮಾಡುತ್ತಿದ್ದರು. ದೇವಿಯು ತನ್ನ ಆಯುಧಗಳಿಂದ ಲೆಕ್ಕವಿಲ್ಲದಷ್ಟು ರಾಕ್ಷಸರನ್ನ ಕೊಲ್ಲುತ್ತಿದ್ದಳು. ಕೆಲವರನ್ನು ತನ್ನ ಖಡ್ಗಪಾಶಗಳಿಂದ, ಅಂಕುಶದಿಂದಲೂ, ಶಂಖಧ್ವನಿಯಿಂದಲೂ, ಶೂಲದಿಂದಲೂ, ಗುರಾಣಿಗಳಿಂದಲೂ, ಗದಾ ಪ್ರಹರದಿಂದಲೂ, ಮುಸಲಾಯುಧಗಳಿಂದಲೂ, ಶೂಲದಿಂದಲೂ ತಿವಿದು ಕೊಲ್ಲುತ್ತಿದ್ದಳು. ಹೀಗೆ ರಣರಂಗದಲ್ಲಿ ಆ ದೇವಿಯು ಸಂಹರಿಸಿದ ರಾಕ್ಷಸರು ಬೆಟ್ಟಗಳಂತೆ ರಾಶಿ ರಾಶಿಯಾಗಿ ಬಿದ್ದಿದ್ದರು. ತಾಯಿಯು ಯುದ್ಧದಲ್ಲಿ ಕೆಲವರ ತಲೆಯನ್ನು, ಕೆಲವರಿಗೆ ಕೈಕಾಲುಗಳನ್ನು, ಕೆಲವರಿಗೆ ನಡುವನ್ನು ಸಮೇತ ಕತ್ತರಿಸಿದಳು. ಕೆಲವರಿಗೆ ಕಣ್ಣುಗಳಿಲ್ಲದೆ, ಮೊಣಕಾಲುಗಳಿಲ್ಲದೆ, ಒಂದು ಬಾಹು ಒಂದು ಕೈ ಉಳ್ಳವರಾಗಿ ದೇವಿಯ ಮುಂದೆ ಪ್ರಾಣವನ್ನ ತೆತ್ತರು. ಮತ್ತೆ ಕೆಲವರು ರಾಕ್ಷಸರು ವಿಚಿತ್ರವಾಗಿ ನರ್ತಿಸಿ ರುಂಡಗಳನ್ನು ಬೇರೆಯಾಗಿ ಖಡ್ಗ, ಶಕ್ತಿ, ಋಷಿ ಎಂಬ ಆಯುಧಗಳಿಂದ ತಾಯಿಯನ್ನು ನೋಡಿ ಹುಂಕರಿಸುತ್ತಾ ಯುದ್ಧಕ್ಕೆ ಬಂದರು. ಆದರೆ ತಾಯಿಯ ಮಹಾಪ್ರಹಾರದಿಂದ ರಾಕ್ಷಸರ ಆಟ ನಡೆಯದೆ ನೆಲದಲ್ಲಿ ಕುಸಿದು ಬಿದ್ದರು. ಈ ರಣರಂಗವು ರಕ್ತಮಯವಾಗಿ ಭಯಂಕರವಾಗಿ ಕಂಡಿತು. ದೇವಿಯು ಮಹಿಷಾಸುರನ ಸೈನ್ಯವನ್ನು ಹೀಗೆ ವಧೆ ಮಾಡಿದ್ದನ್ನು ನೋಡಿ ದೇವತೆಗಳು, ಮುನಿಗಳು ಅಂತರಿಕ್ಷದಲ್ಲಿ ಆಕೆಯನ್ನು ಕೊಂಡಾಡುತ್ತಾ ಆಕೆಗೆ ಪುಷ್ಪವನ್ನು ವೃಷ್ಟಿಗೈದರು. ಮಾರ್ಕಂಡೇಯ ಪುರಾಣದ ಸಾರ್ವಣಿಕ ಮನ್ವಂತರದ ದೇವಿ ಮಹಾತ್ಮೆಯಲ್ಲಿ ಶ್ರೀ ಮಹಿಷಾಸು ಅಂದ್ರೆ ಮಹಿಷಾಸುರ ಸೈನ್ಯವಧೆ ಎಂಬ ಎರಡನೇ ಅಧ್ಯಾಯವು ಮುಗೀತು. ಓಂ ನಮೋ ದೈವೇ ಮಹಾದೈವೇ ಶಿವಾಯೇ ಸತತಂ ನಮಃ ನಮಃ ಪ್ರಕೃತ ಭದ್ರಾಯೇ ನಿಯತ ಪ್ರಾಣತ ಸ್ಮೃತ. ಇದು ಇವತ್ತಿಗೆ ಬಂದು ದುರ್ಗಾ ಸಪ್ತಸತಿಯ ಪಾರಾಯಣದಲ್ಲಿ ಬರುವಂತಹ ಮಹಿಷಾಸುರ ಅನ ಒಂದು ವಧೆಯ ಕತೆ ಇವತ್ತಿಗೆ ಇಲ್ಲಿಗೆ ಮುಕ್ತಾಯ ಆಗಿದೆ. ಹಾಗೇನೇನೆ ನಾಳೆಯ ದಿನ ಅಂದ್ರೆ ಎರಡನೆಯ ದಿನದ ಪಾರಾಯಣ ಮುಗಿದು ನಾಳೆ ಮೂರನೇ ದಿನದ ಪಾರಾಯಣಕ್ಕೆ ನಾವು ಹೋಗ್ತೀವಿ. ಇಲ್ಲಿ ಮತ್ತೆ ನಾವು ವೈ ಮಹಿಷಾಸುರನ ಇಲ್ಲಿ ವಧೆ ಕಥೆಯನ್ನ ನಾವು ನೋಡ್ಬೇಕಾಗುತ್ತೆ. ಇಲ್ಲಿ ಎರಡನೇ ಅಧ್ಯಾಯದಲ್ಲಿ ಮಹಿಷಾಸುರನ ಸೈನ್ಯದ ವಧಾ ಕಥೆಯನ್ನ ಇವತ್ತಿಗೆ ಹೇಳಲಾಗಿದೆ. ಹಾಗೇನೇನೆ ಇವತ್ತು ನಿಮಗೆ ಕನಕಧಾರ ಸ್ತೋತ್ರ, ಶಂಕರಾಚಾರ್ಯರು ರಚಿಸಿರುವಂತಹ ಕನಕಧಾರ ಸ್ತೋತ್ರ ಇದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ನೀವು ಕನಕಧಾರ ಸ್ತೋತ್ರ ನಿಮಗೆ ಯೂಟ್ಯೂಬ್ ಚಾನಲಲ್ಲೂ ಸಿಗ್ಬೋದು ಅಥವಾ ಗೂಗಲಲ್ಲೂ ಹೋದ್ರೂ ನಿಮಗೆ ಆ ಕನಕಧಾರ ಸ್ತೋತ್ರದ ಆ ಒಂದು ಪಾರಾಯಣ ಸೀಮ ಸಮೇತ ಸಿಗುತ್ತೆ. ಆ ಕನಕಧಾರ ಸ್ತೋತ್ರದ ಪಾರಾಯಣವನ್ನು ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಶುಭವೇ ಉಂಟಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ಆ ಜಗನ್ಮಾತೆಯಾದಂತಹ ಆ ಜಗದೀಶ್ವರಿಯು ಆದಿಶಕ್ತಿಯು ಆದಂತಹ ತಾಯಿಯು ನವರಾತ್ರಿಯಲ್ಲಿ ಹಿಮವಂತನ ಮಗಳಾಗಿ ಒಂಬತ್ತು ಅವತಾರಗಳಲ್ಲಿ ಯಾವ ರೀತಿ ಅಹ್ ಅವತರಿಸಿ ಬಂದಳು ಅದನ್ನ ನಾವು ಒಂದೊಂದು ದಿನದಲ್ಲಿ ನೋಡುವಂಥದ್ದು. ಇವತ್ತಿನ ದಿನ ನಾವು ಬ್ರಹ್ಮಚಾರಿಣಿ ರೂಪದಲ್ಲಿ ಆಕೆಯನ್ನ ನಾವು ಆರಾಧನೆ ಮಾಡಿದ್ದೀವಿ. ಅವಳ ಕೈಯಲ್ಲಿ ಹಿಡಿದಿರುವಂತಹ ಒಂದು ಜಪ ಮಾಲೆ ಆಗಿರ್ಬೋದು, ಆ ಕಮಂಡಲ ಆಗಿರ್ಬೋದು, ಅದು ನಮಗೆ ತಾಳ್ಮೆಯನ್ನು ತೋರಿಸುತ್ತೆ, ಹಾಗೆ ಧ್ಯಾನ ಶಕ್ತಿಗಳನ್ನು ತೋರಿಸುತ್ತೆ. ಯಾಕೆಂದ್ರೆ ಆಕೆಯು ಶಿವನಿಗಾಗಿ ಮಾಡಿದಂತಹ ತಪಸ್ಸಾಗಿರ್ಬೋದು, ಅಥವಾ ಆ ಏನು ಅನ್ನ ಆಹಾರಾದಿಗಳನ್ನ ಬಿಟ್ಟು, ಅಂದ್ರೆ ಅವತ್ತಿನ ದಿನಕ್ಕೆ ಆ ತಪಸ್ಸು ಐದು ಸಾವಿರ ಹತ್ತು ವರ್ಷಗಳ ಕಾಲ, ಹತ್ತು ಸಾವಿರ ವರ್ಷಗಳ ಕಾಲ ಅವಳು ತಪಸ್ಸನ್ನ ಮಾಡಿ ಯಾರೇ ಏನೇ ಹೇಳಿದ್ದರೂ ಅದನ್ನ ಕಿವಿಗೊಡದೆ ಅದನ್ನು ಮುಂದುವರಿಸ್ತಾ ಹೋಗ್ತಾಳೆ. ಯಾಕೆ ಅಂತಂದ್ರೆ ಅವಳಲ್ಲಿ ಇದ್ದಂತಹ ದೃಢವಾದ ಸಂಕಲ್ಪ ಅದು ಮುಖ್ಯವಾಗುತ್ತೆ. ಹಾಗಾಗಿ ಅವಳಿಗೆ ಏನೇ ಅಡೆತಡೆಗಳು ಬಂದ್ರೂ ಅವಳು ಶಿವನನ್ನೇ ನಾನು ಏನು ಜಗದೀಶ್ವರನನ್ನೇ ಮದುವೆ ಆಗ್ಬೇಕು ಅಂತ ಹೇಗೆ ಪಣ ತೊಟ್ಲು, ಹಾಗೆ ನಮ್ಮ ಜೀವನದಲ್ಲಿ ಏನೇ ಸಮಸ್ಯೆಗಳು ಬಂದ್ರೂ ನಾವು ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ಎಷ್ಟೇ ಅಡೆತಡೆಗಳು ಬಂದ್ರೂ ಸಮೇತ ನಾವು ಅದನ್ನ ಮುಂದಕ್ಕೆ ದಾಟ್ಕೊಂಡು ನಾವು ನಮ್ಮ ಜೀವನದಲ್ಲಿ ಆಗುವಂತಹ ಸಮಸ್ಯೆಗಳಿಗೆ ಪರಿಹಾರಗಳನ್ನ ನಾವು ಜಪದ ಮುಖಾಂತರ, ಧ್ಯಾನದ ಮುಖಾಂತರ, ತಾಳ್ಮೆಯ ಮುಖಾಂತರ ನಾವು ಮಾಡ್ಬೇಕು. ಇದನ್ನ ಕೆಲವರು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾರೆ, ಅಥವಾ ಇದನ್ನ ಇಂತಹ ನವರಾತ್ರಿಯು ಬಂದು ಆ ಪ್ರಕೃತಿ ಮಾತೆಯು ನಮಗೆ ಕೊಟ್ಟಿರುವಂಥದ್ದು. ಹಾಗಾಗಿ ನಮ್ಮ ದೃಢವಾದ ಸಂಕಲ್ಪ ಯಾವಾಗ ನಾವು ಸರಿಯಾಗಿ ಮಾಡ್ತೀವೋ ಖಂಡಿತವಾಗ್ಲೂ ನಮಗೆ ಶುಭವೇ ಉಂಟಾಗುತ್ತೆ. ಹಾಗಾಗಿ ಯಾರ್ಯಾರು ಇವತ್ತು ಈ ಮಹಿಷಾಸುರ ಸೈನ್ಯದ ವಧೆಯನ್ನು ಕಥೆಯನ್ನ ಕೇಳಿದಿರಿ, ಸರ್ವರಿಗೂ ಒಳಿತಾಗ್ಲಿ. ಹಾಗೇನೇನೆ ಇಂತಹ ನವರಾತ್ರಿಯಲ್ಲಿ ಇನ್ನೂ ನಮಗೆ ಏಳು ದಿನಗಳ ಕಾಲ ಸಮಯ ಇದೆ. ಈ ಏಳು ದಿನಗಳ ಕಾಲದಲ್ಲಿ ನಾವು ಆ ಜಗನ್ಮಾತೆಯ ರೂಪವನ್ನ ಹಾಡಿ ಹೊಗಳೋದು ಅಲ್ಲದೆ ನಮ್ಮಲ್ಲಿ ಇರುವಂತಹ ಮೌಢ್ಯವಾಗಿರ್ಬೋದು, ಅನಾಚಾರವಾಗಿರ್ಬೋದು, ಮದ, ಮಾತ್ಸರ್ಯ ಮಾತ್ಸರ್ಯ, ಕೋಪ, ಹಠ, ಅದರ ಜೊತೆಗೆ ನಮ್ಮ ಜೀವನದಲ್ಲಿ ಉಂಟಾಗುತ್ತಿರುವಂತಹ ಹಲವಾರು ಸಮಸ್ಯೆಗಳು, ಒಂದು ಮಾಂತ್ರಿಕ ಬಾಧೆಗಳಾಗಿರ್ಬೋದು, ಒಂದು ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳಾಗಿರ್ಬೋದು, ಅಥವಾ ನಮಗೆ ಯಾವುದೇ ಆ ಒಂದು ಸೈಟ್ ತಗೊಳಕ್ಕಾಗ್ತಾ ಇಲ್ಲ, ಅಥವಾ ಭೂಮಿಗೆ ಸಂಬಂಧಪಟ್ಟಂತಹ ಯಾವುದೋ ಸಮಸ್ಯೆಗಳು ಇದೆ, ಅದು ಸಮೇತ ನಮಗೆ ಆಗ್ತಾ ಇಲ್ಲ, ಕೋರ್ಟು ಕಚೇರಿಗಳು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾವು ದೃಢವಾದ ಸಂಕಲ್ಪವನ್ನ ನಾವು ಮಾಡಿತ್ತು ಆಗಿದ್ರೆ ಖಂಡಿತವಾಗ್ಲೂ ಮುಂದಿನ ನವರಾತ್ರಿ ಒಳಗಡೆ ಖಂಡಿತವಾಗ್ಲೂ ಆ ತಾಯಿ ನಮಗೆ ಕರುಣೆಯನ್ನ ತೋರ್ಸೇ ತೋರಿಸ್ತಾಳೆ. ಆ ತಾಯಿಯು ಶಿವನನ್ನ ಮದುವೆ ಆಗ್ಬೇಕು ಅಂದ್ರೆ ವರಿಸ್ಬೇಕು ಅಂತಂತ ಸಂದರ್ಭದಲ್ಲಿ ಎಷ್ಟು ಹಲವಾರು ದೃಢ ಸಂಕಲ್ಪಗಳನ್ನ ಮಾಡಿ ಯಾರು ಎಷ್ಟೇ ಹೇಳಿದ್ರು ಆ ಹಿಮವಂತ ರಾಜನು ಅಥವಾ ಋಷಿಮುನಿಗಳು ಅಥವಾ ನಾರದರು ಯಾರು ಹೇಳಿದ್ರು ಆ ಇಟ್ಟಂತ ಹೆಜ್ಜೆಯನ್ನ ಮುನ್ ಅಂದ್ರೆ ಹಿಂತೆಗೆಯದೆ ತನ್ನ ದೃಢವಾದ ಸಂಕಲ್ಪದಿಂದ ಹೇಗೆ ಮುಂದೆ ಹೋಗಿ ಅದನ್ನ ದಾಟಿ ಹೋಗ್ತಾಳೋ ಅದೇ ರೀತಿ ಆ ತಾಯಿ, ಅಂತಹ ತಾಯಿ ತಪಸ್ಸು ಧ್ಯಾನವನ್ನು ಮಾಡಿದಳೋ ಅಂತಹ ತಾಯಿಯನ್ನ ನಾವು ಭಕ್ತಿಯಿಂದ ಪ್ರೀತಿಯಿಂದ ನಮ್ಮ ಕಣ್ಣಿನಲ್ಲಿ ಕಣ್ತುಂಬ ಮನಸ್ಸಿನ ತುಂಬ ಆಕೆಯನ್ನೇ ನಾವು ತುಂಬಿಕೊಂಡು ಖಂಡಿತವಾಗಿ ಈ ನವರಾತ್ರಿ ಅಂದ್ರೆ ನವ ಅಂದ್ರೆ ಹೊಸದು, ಆ ನವ ಅಂದ್ರೆ ಒಂಬತ್ತು, ಈ ರಾತ್ರಿಗಳಲ್ಲೂ ನಾವು ಆರಾಧನೆ ಮಾಡಿ ಖಂಡಿತವಾಗ್ಲೂ ಕೈಯಲಾದಷ್ಟು ದಾನ ಧರ್ಮಗಳನ್ನು ಮಾಡಿ ಆಕೆಯನ್ನು ಒಲಿಸಿಕೊಂಡ್ರೆ ಪ್ರೀತಿ ಭಕ್ತಿಯಿಂದ, ಯಾವುದೇ ರೀತಿಯ ಆಡಂಬರಕ್ಕೆ ಅವಳು ಒಲಿಯಲ್ಲ. ಪ್ರೀತಿಯಿಂದ ಶ್ರದ್ಧಾಭಕ್ತಿಯಿಂದ ಆಕೆಯನ್ನು ಒಲಿಸಿಕೊಂಡು ನಮ್ಮ ಸಮಸ್ತ ಕಷ್ಟಗಳನ್ನು ದೂರ ಮಾಡಿ ಮಾಡ್ಕೋಬೇಕು. ಯಾಕಂದ್ರೆ ಬ್ರಹ್ಮಾಂಡದಲ್ಲಿ ಬ್ರಹ್ಮಾಂಡದಲ್ಲಿ ಆಕೆಯ ಶಕ್ತಿ ಬ್ರಹ್ಮಚಾರಿಣಿ ಅಂದ್ರೆ ಬ್ರಹ್ಮಾಂಡದಲ್ಲಿ ಚಾರಿಣಿ ಮೀನ್ಸ್ ಮೂವಿಂಗ್ ಅಂತ ನಾನು ಹೇಳಿದೆ. ಆ ಚಾರಿಣಿಯಾದವಳು ನಮ್ಮ ಎಲ್ಲ ನಿಂತಿರುವಂತಹ ಕೆಲಸವನ್ನು ಮೂವ್ ಮಾಡ್ತಾಳೆ. ಚಾರಿಣಿ ಅಂದ್ರೆ ಮೂವ್ಮೆಂಟ್ಸ್ ಅಂತ. ಹಾಗಾಗಿ ನಮಗೆ ಯಾವುದೇ ಅಡೆತಡೆ ಆಗುತ್ತಿರುವಂತಹ ಸಕಲ ಒಂದು ಕಷ್ಟಗಳನ್ನ ಅವಳು ದೂರ ದೂರ ಮಾಡಿ ನಮಗೆ ಜೀವನದಲ್ಲಿ ಸೌಖ್ಯವನ್ನೇ ಕೊಡುವಂತಹ ತಾಯಿ ಈ ಬ್ರಹ್ಮಚಾರಿಣಿಯು ಆಗಿರ್ತಾಳೆ. ಹಾಗಾಗಿ ನಾ ಈ ದುರ್ಗಾ ಸಪ್ತಸತಿಯ ಪಾರಾಯಣವನ್ನ ಇವತ್ತು ಇಲ್ಲಿಗೆ ಮುಗಿಸೋಣ ಅಂತ ಹೇಳ್ತಾ ನಾಳೆ ಮತ್ತೆ ಮೂರನೇ ಅಧ್ಯಾಯದೊಂದಿಗೆ ಬರ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.